ಕೆ ಜಿಯಿಂದ S L C, P U C ಮತ್ತು ಡಿಗ್ರಿ.
ಹ್ಞೂ sir.
ಡಿಗ್ರಿಯಲ್ಲಿ B B A, B com ಬರುತ್ತದೆ, ಎಮ್ ಕಾಮ್.
ಓಕೆ.
ಆ ಅಷ್ಟು ಡಿಗ್ರಿ ಇದರಲ್ಲಿ ಬರ್ತದೆ. ಮತ್ತು ನರ್ಸಿಂಗಿಗೆ ಬಂದಾಗ nursing, diploma nursing, P C B S C plus B S C plus M S C ಇರ್ತದೆ. ಪ್ಲಸ್ ಇದು ನಮ್ಮ ಪ್ಯಾರಾಮೆಡಿಕಲ್ ಬಂದಾಗ ಪ್ಯಾರಾಮೆಡಿಕಲಲ್ಲಿ ಐದು ವಿಭಾಗಗಳಿರ್ತದೆ. ಮತ್ತು ಫಾರ್ಮಸಿ ಇದೆ, ಮತ್ತು ಬಿ ಎಡ್ ಇದೆ. ಆ, ಇಷ್ಟು ಎಲ್ಲ ಪ್ರತಿ ಹಂತದಲ್ಲೂ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಎಲ್ ಕೆ ಜಿಯಿಂದ ಅವರ ವಿದ್ಯಾಭ್ಯಾಸ ಮುಗಿಯುವವರೆಗೂ ನಮ್ಮಲ್ಲಿ ಲಭ್ಯವಿರುವ ಎಲ್ಲ ಒಂದು ಕೋರ್ಸ್ಗಳ ಸದುಪಯೋಗ ಪಡೆದುಕೊಂಡು ಈ ಸ ನಮ್ಮ ಚಿಂತಾಮಣಿ ಆ, ರೂರಲ್ ಏನು ಜನತೆ ಇದೆ, ಇವರು ನಮ್ಮ ಸಂಸ್ಥೆಯ ಈ ಎಲ್ಲ ವಿಭಾಗಗಳನ್ನು ಸದುಪಯೋಗ ಪಡಿಸಿಕೊಂಡು ಅವರ ಒಂದು.
ನಾರಸಿಂಹಾಯ ನಮಃ, ಓಂ ಅಚ್ಯುತ ಜನಾರ್ದನಾಯ ನಮಃ, ಉಪೇಂದ್ರಾಯ ಮಾರಿಯೇ ನಮಃ, ಓಂ ಶ್ರೀಕೃಷ್ಣಾಯ ನಮಃ. ಓಂ ಅಥ ಅಂಗಪೂಜಾಂ ಸಮರ್ಪಯಾಮಿ. ಅಥ ಇತಿ ಧೂಪ. ಎಲ್ಲ ತೆಂಗಿನಕಾಯಿ ಹೊಡೆದ್ಬಿಡಿ. ಸಮರ್ಪಯಾಮಿ.
ನಾವು ಕುಡಿದ್ಬಿಟ್ಟು ದೇವ್ರಿಗಿಡೋದಲ್ಲಪ್ಪ, ದೇವ್ರಿಗಿಡೋದಕ್ಕೆ ನಾವು ಕುಡಿಬಾರ್ದು. ಹಾ, ದೇವ್ರಿಗೆ ನೀವು ನೈವೇದ್ಯ ಮಾಡಕ್ ಮೊದಲು.
ಜ್ಯೋತಿ ಬೆಳಗಿಸುವುದರ ಮೂಲಕ ಚಾಲನೆಯನ್ನು ನೀಡಿದ ನಮ್ಮ ಶಾಲೆಯ ಪ್ರಾಂಶುಪಾಲರಾದ ಮೊಹಮ್ಮದ್ ರಫಿ ಸರ್ ಅವರಿಗೆ ನಮ್ಮ ನಮ್ಮೆಲ್ಲ ಪರವಾಗಿ ಚಪ್ಪಾಳೆಯ ಮುಖಾಂತರ ವಂದನೆಗಳನ್ನು. ಅದೇ ರೀತಿ ನಮ್ಮ ಶಾಲೆಯ ಮ್ಯಾನೇಜರ್ಸ್ ಎಲ್ಲರ ಪರವಾಗಿ ಒಂಥರ ಒಂದು ವಂದನೆಗಳನ್ನ ಸಲ್ಲಿಸೋಣ. ಎಲ್ಲರ ಪರವಾಗಿ ವಂದನೆಗಳನ್ನ ಸಲ್ಲಿಸೋಣ. ಈಗ ಈ ಕ್ರಮಕ್ಕೆ ಕಾರ್ಯಕ್ರಮಕ್ಕೆ ಪ್ರಾರ್ಥನಾ ಗೀತೆ ಮತ್ತು ಪ್ರಾರ್ಥನಾ ನೃತ್ಯವನ್ನು ಮಾಡುತ್ತಿರುವ ನಮ್ಮ ಶಾಲೆಯ ಎಲ್ಲ ವಿದ್ಯಾರ್ಥಿನಿಯರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಮೊಹಮ್ಮದ್ ರಫಿ ಸರ್ ಅವರು ಮತ್ತೆ ಮೊಹಮ್ಮದ್ ಬಾಬಣ್ಣ ಅವರು ಜ್ಯೋತಿ ಬೆಳಗುವ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕು ಅಂತ ಕೇಳ್ಕೊಂತಾ ಇದ್ದೀವಿ. ಅದೇ ರೀತಿ ಕೋಆರ್ಡಿನೇಟರ್ಗಳಾದ ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಸಹಭಾಗಿತ್ವವನ್ನ ವಹಿಸಬೇಕು.
ते ಪಾಪಂ ಪ್ರಾತರ್ದೀಪಂ ನಮೋಸ್ತುತೆ. ದೀಪದೇವಿಯೇ ನಮಃ.
ಓಂ ಕಿಂಜ್ಯೋತಿಸ್ತವ ಭಾನುಮಾನನಿಮೆ ರಾತ್ರೌ ಪ್ರದೀಪಾದಿಕಂ ಸ್ಯಾದೇವಂ ರವಿದೀಪದರ್ಶನವಿಧೌ ಕಿಂಜ್ಯೋತಿರಾಖ್ಯಾಹಿ ಮೇ ಚಕ್ಷುಸ್ತಸ್ಯ ಮಿದೀನನಾದಿಸಮಯೇ ಕಿಂ ದೀಪ್ತಿಯೋ ದರ್ಶನೆ ಕಿಂ ತತ್ರಾಹಮತೋ ಪರಾಂ ಪರಮಕಂ ಜ್ಯೋತಿಸ್ತದಸ್ಮಿ ಪ್ರಭೋ. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿಃ. ದೀಪಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ನೂತನ ಅಕ್ಷರಾಭ್ಯಾಸ ಮಹೋತ್ಸವ ಸುಮುಹೂರ್ತೋಸ್ತು ಸುಪ್ರತಿಷ್ಠಿತಮಸ್ತು. ಓಂ ಧ್ರುವಂತೆ ರಾಜಾ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂದಾರ್ ತಾನ್ ಧ್ರುವಂ. ಆಗಮಾರ್ಥಂತು ದೇವಾನಾದಂ ಕೃತ್ವಾ ಇತಿ ದೇವತಾಹ್ವಾನಲಾಂಛನಂ ಇತಿ ಘಂಟಾನಾದಂ ಕೃತ್ವಾ ಅಪಸರ್ಪಂತು ಯೇ ಬೋಧಾ ಯೇ ಬೋಧಾ ಓಂ ಸಂಸ್ಥಿತಾಃ ಯೇ ಬೋಧಾ ವಿಘ್ನಕರ್ತಾರ ತೇನ ಶಂತೋ ಶಿವಾಗ್ನಯ ಅಪಕ್ರಾಮಾಂತು ಭೂತಾದ್ಯ ಸರ್ವೇಷಾಂ ಓಂ ಬಾರಕ ಸರ್ವೇಷಾಂ ದೈವಿ ತ್ವಂ ವಿಷ್ಣುನಾ ಧೃತ ತ್ವಂಚದಾರೆ ಮಹಾನ್ ದೇವಿ ಪವಿತ್ರಂ ಕುರು ಚಾಸನಂ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಈಗ.
ಇದು ಮಗುವಿನ ಜೀವನದಲ್ಲಿ ಕೂಡ ಅಕ್ಷರಾಭ್ಯಾಸ ಅನ್ನುವುದು ಬಹು ಮುಖ್ಯ ಪಾತ್ರವನ್ನು ವಹಿಸುತ್ತೆ. ಯಾಕೆಂದ್ರೆ ಅಕ್ಷರಾಭ್ಯಾಸದ ಮುಖಾಂತರ ಪ್ರತಿ ಮಗುವಿನ ವಿದ್ಯಾಭ್ಯಾಸದ ಜೀವನ ಪ್ರಾರಂಭವಾಗತ್ತೆ. ಇಂತಹ ಅಕ್ಷರಾಭ್ಯಾಸಕ್ಕೆ ಚಾಲ ಜ್ಯೋತಿ ಬೆಳಗಿಸುವುದರ ಮೂಲಕ ಚಾಲನೆಯನ್ನು ನೀಡಿದ ನಮ್ಮ ಶಾಲೆಯ ಪ್ರಾಂಶುಪಾಲರಾದ ಮೊಹಮ್ಮದ್ ರಫಿ ಸರ್ ಅವರಿಗೆ ನಮ್ಮ ನಮ್ಮೆಲ್ಲರ ಪರವಾಗಿ ಚಪ್ಪಾಳೆಯ ಮುಖಾಂತರ ವಂದನೆಗಳನ್ನು. ಅದೇ ರೀತಿ ನಮ್ಮ ಶಾಲೆಯ ಮ್ಯಾನೇಜರ್ಸ್ ಎಲ್ಲರ ಪರವಾಗಿ ಒಂಥರ ಒಂದು ವಂದನೆಗಳನ್ನ ಸಲ್ಲಿಸೋಣ. ಎಲ್ಲರ ಪರವಾಗಿ ವಂದನೆಗಳನ್ನ ಸಲ್ಲಿಸೋಣ. ಈಗ ಈ.